ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ 2025 ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲಿಗೆ ಆಗಸ್ಟ್ ತಿಂಗಳಲ್ಲಿನ ಗ್ರಹಗಳ ಗೋಚಾರ ಸ್ಥಿತಿಯನ್ನು ನೋಡೋಣ. ಮುಖ್ಯವಾಗಿ ರವಿ ಆಗಸ್ಟ್ 18ರವರೆಗೆ ಕರ್ಕಾಟಕ ರಾಶಿಯಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲೇ ಇರ್ತದೆ. ಬುಧ ಈ ತಿಂಗಳು 27ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಗುರು ಮಿಥುನ ರಾಶಿಯಲ್ಲಿ, ಶುಕ್ರಗ್ರಹ ಈ ತಿಂಗಳು 19ರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲಿ, ರಾಹು ಈ ತಿಂಗಳೆಲ್ಲವೂ ಕುಂಭರಾಶಿಯಲ್ಲೇ, ಕೇತುಗ್ರಹ ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲೇ ಇರ್ತದೆ. ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ತಿಳಿಸಲಾಗ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯ ಮಿತ್ರರೇ, ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಚಿತ್ತ ನಕ್ಷತ್ರದ 1, 2ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಕನ್ಯಾ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರ ಫಲಾನುಫಲಗಳು ಹೇಗಿವೆ ಅಂದರೆ, ಪ್ರತ್ಯೇಕವಾಗಿ ಕನ್ಯಾ ಲಗ್ನದವರು, ರಾಶಿಗಿಂತಲೂ ಲಗ್ನ ಬಲವಾಗಿರ್ತದೆ. ಈ ಲಗ್ನದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಇವರು ಬುದ್ಧಿಜೀವಿಗಳಾಗಿರ್ತಾರೆ. ಇವರು ಸದಾ ಸ್ವತಂತ್ರವನ್ನು ಬಯಸ್ತಕ್ಕಂಥವರು ಮತ್ತು ಯಾವುದೇ ವಿಚಾರಗಳಲ್ಲೂ ಸಹ ತಾನು ಹೇಳಿದ್ದೇ ನಡೆಯಬೇಕೆಂಬ, ನಾನು ಹೇಳಿದ ರೀತಿಯಲ್ಲೇ ಪ್ರತಿಯೊಬ್ಬರೂ ನಡೆದುಕೊಳ್ಳಬೇಕೆಂದು ಬಯಸ್ತಾ ಇರ್ತಾರೆ. ಅಂದರೆ ನಾಯಕತ್ವ ಗುಣವನ್ನು ಹೊಂದಿರ್ತಾರೆ. ನೀವು ಈ ಕನ್ಯಾ ರಾಶಿಯನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಇವರು ಕುಟುಂಬದೊಂದಿಗೆಯೂ ಮತ್ತು ಸ್ನೇಹಿತರೊಂದಿಗೆಯೂ ಸಹ ತನ್ನ ಮಾತೆ ಎಲ್ಲರೂ ಪಾಲಿಸಬೇಕೆಂಬ ಸ್ವಭಾವವನ್ನು ಹೊಂದಿರ್ತಾರೆ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದವರಿಗೆ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಈ ಸಮಯ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಕ್ಕಂತಹ ಅವಕಾಶಗಳಿರುತ್ತವೆ. ಈ ಹೊಸ ವ್ಯಕ್ತಿಗಳ ಪರಿಚಯದಿಂದ ಅನೇಕ ರೀತಿಯ ಅನುಕೂಲಗಳನ್ನು ಸಹ ಪಡೆದುಕೊಳ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ಬಹಳ ಅದ್ಭುತವಾಗಿದೆ. ತಮ್ಮ ಉದ್ಯೋಗದಲ್ಲಿ ಒಳ್ಳೆಯ ಅನುಕೂಲಕರವಾದಂತಹ ವಾತಾವರಣದೊಂದಿಗೆ ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುವುದರ ಜೊತೆಗೆ ಉದ್ಯೋಗದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳಿವೆ. ಕೆಲವರು ಉದ್ಯೋಗದ ವಿಚಾರವಾಗಿ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳು ಕೂಡಿ ಬರ್ತವೆ. ಉದ್ಯೋಗ ಸ್ಥಳದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯದಿಂದ ಕೆಲವರಿಗೆ ಬಯಸಿದಂತಹ ಸ್ಥಳಗಳಿಗೆ ವರ್ಗಾವಣೆ ಆಗ್ತಕ್ಕಂತಹ ಅಥವಾ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಅವಕಾಶಗಳು ಕೂಡ ಕೂಡಿ ಬರ್ತವೆ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಶುಭಕಾಲ. ಈ ತಿಂಗಳು ನಿರೀಕ್ಷೆಗೂ ಮೀರಿದಂತಹ ವ್ಯಾಪಾರ ವಹಿವಾಟುಗಳು ನಡೆಯಲಿದ್ದು ಅತ್ಯಂತ ಲಾಭದಾಯಕವಾದಂತಹ ದಿನಗಳನ್ನು ಕಾಣ್ತೀರಿ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಕೂಡಿ ಬರ್ತಕ್ಕಂತಹ ಅವಕಾಶಗಳೊಂದಿಗೆ ಹೊಸ ವ್ಯಕ್ತಿಗಳ ಪರಿಚಯವಾಗಲಿದ್ದು ಈ ಪರಿಚಯದಿಂದಲೂ ಸಹ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ತೀರಿ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯ ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ಪ್ರತಿದಿನ ಮುಂಜಾನೆ ನೋಡಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಮಂತ್ರವನ್ನು ತಿಳಿಸ್ಕೊಡ್ತೇನೆ. ಓಂ ಗಂ ಗಣಪತಿಯೇ ನಮಃ ಎಂಬ ಚಿಕ್ಕ ಮಂತ್ರವನ್ನು ಪಠಿಸೋದ್ರಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲೂ ಸಹ ನಿರ್ವಿಘ್ನದಿಂದ ಜಯವನ್ನು ಸಾಧಿಸ್ತೀರಿ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರಿಗೆ ಕೋರ್ಟ್ ಕೇಸುಗಳು ಅಥವಾ ನ್ಯಾಯಾಲಯಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳು ದೂರ ಆಗ್ತಕ್ಕಂತಹ ಅವಕಾಶಗಳಿವೆ. ಅನೇಕ ದಿನಗಳಿಂದ ಬಗೆಹರಿದಂತಹ ಸಮಸ್ಯೆಗಳೆಲ್ಲವೂ ಸಹ ನಿಮ್ಮ ಪರವಾಗಿ ನಡೀತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಈ ತಿಂಗಳು ಆರ್ಥಿಕವಾಗಿ ಬಹಳಷ್ಟು ಏಳಿಗೆಯನ್ನು ಕಾಣ್ತೀರಿ. ಅನೇಕ ಮೂಲಗಳಿಂದ ಹಣ ನಿಮ್ಮ ಕೈಗೆ ಬಂದು ಸೇರ್ತಕ್ಕಂತಹ ಅವಕಾಶಗಳು ಬಹಳ ಹೆಚ್ಚಾಗಿವೆ ಅಂತ ಹೇಳಬಹುದು. ಭೂಮಿ, ವಸ್ತು, ವಾಹನ ಖರೀದಿ ಮಾಡ್ತಕ್ಕಂತಹ ಆಲೋಚನೆಗಳು, ಆಸ್ತಿ ಕ್ರಯ ವಿಕ್ರಯ ಮಾಡ್ತಕ್ಕಂತಹ ಸಾಧ್ಯತೆಗಳಿಂದ ಕೂಡಿದೆ. ಹಾಗೆ ಕುಟುಂಬ ವಿಚಾರವೆಂದರೆ ಈ ತಿಂಗಳು ನಿಮ್ಮ ಕುಟುಂಬದಲ್ಲಿ ಸಂತೋಷಕರವಾದಂತಹ ವಾತಾವರಣ ಸೃಷ್ಟಿಯಾಗಲಿದ್ದು ಕುಟುಂಬದವರೆಲ್ಲರೂ ನಿಮ್ಮೊಂದಿಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಕನ್ಯಾ ರಾಶಿಯ ವಿವಾಹಿತರಿಗೆ ನಿಮ್ಮ ಬಾಳ ಸಂಗಾತಿಯಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆಯಲಿದ್ದೀರಿ ಮತ್ತು ಈ ಸಮಯ ನಿಮ್ಮ ಬಾಳ ಸಂಗಾತಿಯಿಂದ ಆರ್ಥಿಕವಾಗಿ ಧನ ಸಹಾಯವು ದೊರೆಯತಕ್ಕಂತಹ ಅವಕಾಶಗಳಿವೆ.
ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಯಾರಾದರೆ ಜಾಬ್ಗಾಗಿ ಹುಡುಕಾಟ ಮಾಡ್ತಾ ಇದ್ದೀರಿ, ಅವರಿಗೆ ಈ ಆಗಸ್ಟ್ ತಿಂಗಳ 10ನೇ ದಿನಾಂಕದ ನಂತರ ಉದ್ಯೋಗದ ಅವಕಾಶಗಳು ಕಾಣಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ತಿಂಗಳು ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಶುಭಕಾಲವಾಗಿದ್ದು, ನೀವು ಬಯಸಿದ ಹಾಗೆ ವಿದ್ಯೆಯಲ್ಲಿ ತೊಡಗಿಕೊಳ್ತೀರಿ. ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ವಿದ್ಯಾಭ್ಯಾಸವು ನಡೆಯಲಿದೆ. ಹೆಚ್ಚಿನ ವಿದ್ಯಾಭ್ಯಾಸದ ಸಲುವಾಗಿ ವಿದೇಶ ಪ್ರಯಾಣ ಮಾಡಲು ಬಯಸಿದಂಥವರು, ಅಂದರೆ ಅಬ್ರಾಡ್ ಎಜುಕೇಷನ್ ಪಡೆಯಲು ಬಯಸಿದಂತಹ ವಿದ್ಯಾರ್ಥಿಗಳಿಗೆ ಈ ತಿಂಗಳ 3ನೇ ವಾರ, ಅಂದರೆ ಆಲ್ಮೋಸ್ಟ್ 20ನೇ ದಿನಾಂಕದ ನಂತರ ಶುಭಕಾಲವಾಗಿದ್ದು, ವಿದೇಶ ಪ್ರಯಾಣದ ಅವಕಾಶಗಳು ಕೂಡಿ ಬರುವಂತಹ ಸಾಧ್ಯತೆಗಳಿವೆ. ಕನ್ಯಾ ರಾಶಿಯವರಿಗೆ ಆರೋಗ್ಯ ವಿಚಾರವು ಬಹಳ ಅದ್ಭುತವಾಗಿದೆ. ಈ ಸಮಯ ಅನೇಕ ದಿನಗಳಿಂದ ಅನಾರೋಗ್ಯ ಸಮಸ್ಯೆಗಳಲ್ಲಿರ್ತಕ್ಕಂಥವರೆಲ್ಲರೂ ಸಹ ಆರೋಗ್ಯದಲ್ಲಿ ಗಣನೀಯವಾದಂತಹ ಸ್ವಲ್ಪ ಚೇತರಿಕೆಯನ್ನು ಕಾಣಲಿದ್ದೀರಿ. ವೀಕ್ಷಕರೇ, ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆಯಾಗಬಹುದು. ನಿಮ್ಮ ವೈಯಕ್ತಿಕ ಜಾತಕವು ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದಿಂದ ಕೂಡಿದಂತಹ ನಿಮ್ಮ ಜನ್ಮ ನಕ್ಷತ್ರವೇ ಮುಖ್ಯವಾಗಿರುತ್ತವೆ. ತಾವು ತಮ್ಮ ವೈಯಕ್ತಿಕವಾದಂತಹ ಸಂಪೂರ್ಣ ಜಾತಕ ಫಲಗಳನ್ನು ತಿಳಿಯಲು ಬಯಸಿದ್ದಲ್ಲಿ ಕೆಳಗೆ ಕಾಣ್ತಾ ಇರತಕ್ಕಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯದೊಂದಿಗೆ ವಾಟ್ಸಾಪ್ ಮುಖಾಂತರ ನಿಮ್ಮ ಸಂಪೂರ್ಣ ಫಲಗಳನ್ನು ತಿಳಿಯಬಹುದಾಗಿದೆ. ಇನ್ನುಳಿದಂತೆ ಈ ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ವಧುವರರ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ಈ ತಿಂಗಳು 15ರ ನಂತರ ವಿವಾಹಕ್ಕಾಗಿ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳಿವೆ. ಈ ಸಮಯದಲ್ಲಿ ವಿವಾಹಕ್ಕಾಗಿ ಪ್ರಯತ್ನ ಮಾಡೋದ್ರಿಂದ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 9, ಅದೃಷ್ಟದ ವರ್ಣ ಹಸಿರು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರುತ್ತದೆ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರು ತಮ್ಮ ಕುಲದೇವತೆ ಅಥವಾ ಮನೆದೇವರನ್ನು ಆರಾಧಿಸೋದ್ರಿಂದ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರು ಹೆಚ್ಚಿನ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿದ್ದು, ಪ್ರಯಾಣ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ ಮತ್ತು ಸಾಧ್ಯವಾದಷ್ಟು ಒಂಟಿಯಾಗಿ ಪ್ರಯಾಣ ಮಾಡುವುದನ್ನು ಅವಾಯ್ಡ್ ಮಾಡೋದು ಬಹಳ ಒಳ್ಳೆಯದು. ಒಟ್ಟಿನಲ್ಲಿ ಈ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರಿಗೆ ಪ್ರತಿ ವಿಚಾರಗಳಲ್ಲಿಯೂ ಶುಭವಾಗಲಿದ್ದು, ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಸಕಾಲಕ್ಕೆ ಪೂರ್ಣಗೊಳ್ತಕ್ಕಂತಹ ಅವಕಾಶಗಳಿವೆ. ಆರೋಗ್ಯ ವಿಚಾರ, ಆರ್ಥಿಕ ವಿಚಾರ, ಕುಟುಂಬ ವಿಚಾರ, ವ್ಯಾಪಾರಗಳಿಗೆ ಸಂಬಂಧಿಸಿದ ಹಾಗೆ ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರಿಗೆ ಬಹಳ ಅದ್ಭುತವಾಗಿದೆ ಅಂತಾನೆ ಹೇಳಬಹುದು. ಈ ತಿಂಗಳು ಹಣ ಹೂಡಿಕೆ ಅಂದರೆ ಇನ್ವೆಸ್ಟ್ ಮಾಡಲು ಭೂಮಿ ಖರೀದಿ, ಚಿನ್ನಾಭರಣಗಳ ಖರೀದಿ, ವಾಹನ ಖರೀದಿಗೆ ಮತ್ತು ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಉತ್ತಮ ಸಮಯವೆಂದು ಹೇಳಬಹುದು. ವೀಕ್ಷಕರೇ, ಕನ್ಯಾ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.